ಜಮ್ಮು ಕಾಶ್ಮೀರದಲ್ಲಿ ಉಗ್ರಗಾಮಿಗಳ ದಾಳಿ ಖಂಡಿಸಿ ಕೇಂದ್ರ ಸರ್ಕಾರದ ವಿರುದ್ಧ ಸಿ ಪಿ ಐ ಎಂ ಪಕ್ಷ ಮಳವಳ್ಳಿ ಪಟ್ಟಣದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಮುಂಭಾಗ ಪ್ರತಿಭಟನೆ ನಡೆಸಿದರು. ಸಿ ಪಿ ಐ ಎಂ ತಾಲೂಕು ಕಾರ್ಯದರ್ಶಿ ಸುಶೀಲ ನೇತೃತ್ವದಲ್ಲಿ ಸಿ ಪಿ ಐ ಎಂ ಕಾರ್ಯಕರ್ತರು ಕೇಂದ್ರ ಸರ್ಕಾರ ವಿರುದ್ಧ ಘೋಷಣೆ ಕೂಗಿದರು. ಈ ವೇಳೆ ಸಿ ಪಿ ಐ ಎಂ ಜಿಲ್ಲಾ ಮುಖಂಡ ಭರತ್ರಾಜ್ ಮಾತನಾಡಿ, ಉಗ್ರಗಾಮಿಗಳ ಅಟ್ಟಹಾಸ ಹೆಚ್ಚಾಗಿದ್ದು ಕೇಂದ್ರ ಸರ್ಕಾರ ಮುನ್ನೂರ ಎಪ್ಪತ್ತು ಆರ್ಟಿಕಲ್ ಜಾರಿಗೆ ತಂದರೆ ಉಗ್ರ ಚಟುವಟಿಕೆಗಳು ಕಡಿಮೆಯಾಗುತ್ತದೆ ಎಂದ ಕೇಂದ್ರ ಸರ್ಕಾರ ಈಗ ಉಗ್ರರ ದಾಳಿ ನಡೆದಿದೆ ಎಂದು ಆರೋಪಿಸಿದರು. ಇದೇ ವೇಳೆ ಲಿಂಗರಾಜುಮೂರ್ತಿ ಮಾತನಾಡಿ, ಇಪ್ಪತ್ತೈದು ಮಂದಿ ಪ್ರವಾಸಿಗರನ್ನು ಉಗ್ರರು ದಾಳಿ ಮಾಡಿ ಹತ್ಯೆ ಮಾಡಿರುವುದು ಖಂಡನೀಯ ಎಂದರು. ಪ್ರತಿಭಟನೆಯಲ್ಲಿ ರಾಜ್ಯ ಮುಖಂಡೆ ದೇವಿ, ಲಿಂಗರಾಜುಮೂರ್ತಿ, ಶಿವಮಲ್ಲು, ಗುರುಸ್ವಾಮಿ, ಮಹದೇವಮ್ಮ, ಶಿವಕುಮಾರ ಸೇರಿದಂತೆ ಹಲವರು ಇದ್ದರು.
ಮನುಷ್ಯರು, ಮನಸತ್ವರು ಎಲ್ಲರೂ ಸಹ ಧರ್ಮಾತೀತವಾಗಿ, ಪಕ್ಷಾತೀತವಾಗಿ ಖಂಡಿಸಬೇಕಾಗಿರ್ತಕ್ಕಂಥ ಈ ಘಟನೆಯನ್ನ ರಾಜಕೀಯ ಲಾಭ ಮಾಡ್ಕೊಳ್ಳಿಕ್ಕೋಸ್ಕರವಾಗಿ ಒಂದು ಧರ್ಮದಿಂದ ಒಂದು ಧರ್ಮಕ್ಕೆ ಎತ್ಕಡ್ತಕ್ಕಂಥ ಪ್ರಯತ್ನವನ್ನ ಕೆಲವು ದುಷ್ಟ ರಾಜಕೀಯ ಪಕ್ಷಗಳು ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥದ್ದು ನಮ್ಮ ಕಣ್ಮುಂದೆ ಕಾಣ್ತಾ ಇದೆ. ಮತ್ತೆ ಒಬ್ಬ ಪ್ರವಾಸಿ ಆ ಆ ಘಟನೆಯಲ್ಲಿ ನೋವಿಗೆ ಒಳಗಾದಂತಹ ಒಬ್ಬ ಪವಿತ್ರ ಅಂತಕ್ಕಂಥ ಮಹಿಳೆ ಹೇಳ್ತಾಳೆ, ಅಲ್ಲಿ ಒಬ್ಬ ಮುಸಲ್ಮಾನ್ ಸಹೋದರರು ನಮ್ಮ ಸಹೋದರ ರೀತಿನಲ್ಲಿ ನಮಗೆ ರಕ್ಷಣೆ ಮಾಡಿ ನಮ್ಮನ್ನ ಸೂಕ್ತವಾಗಿ ತಂದು ತಲುಪಿಸಿದ್ದಾರೆ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಅಲ್ಲಿ ಆದಿಲ್ ಅಂತಕ್ಕಂತಹ ಒಬ್ಬ ಕುದುರೆ ಸವಾರ ಏನು ಆ ಪ್ರವಾಸಿಗರನ್ನ ರಕ್ಷಣೆ ಮಾಡುವ ಹೆಸರಿನಲ್ಲಿ ಉಗ್ರಗಾಮಿಗಳಿಂದ ಬಂದೂಕನ್ನ ಕಿತ್ಕೊಳ್ಳಿಕ್ಕೆ ಹೋದಂತ ಸಂದರ್ಭದಲ್ಲೂ ತಾನು ಸ್ವತಃ ಹತನಾಗಿದ್ದಾನೆ. ಇದರಲ್ಲಿ ಹಿಂದೂಗಳು ಮಾತ್ರನೇ ಅಲ್ಲ, ಅವರ ಜೊತೆಗೆ ವಿದೇಶಿಯರು ಸಹ ಕೆಲವರು ಅಲ್ಲಿ ಹತರಾಗಿರ್ತಕ್ಕಂಥದ್ದನ್ನು ನೋಡ್ತಾ ಇದೀವಿ. ನಾಲ್ಕೈದು ಮಂದಿ ಇಸ್ಲಾಂ ಧರ್ಮಕ್ಕೆ ಸೇರಿರ್ತಕ್ಕಂಥವ್ರನ್ನು ಹತರಾಗಿರ್ತಕ್ಕಂಥದ್ದು ನೋಡ್ತಾ ಇದೀವಿ. ಇದೊಂದು ನೀಚ ಕೃತ್ಯ. ಹಾಗಾಗಿ ನಾನು ಮೊದಲೇ ಹೇಳ್ದಂಗೆ ಇದರಲ್ಲಿ ಯಾವುದೇ ರೀತಿಯಾದಂತಹ ಈ ಇಂತಹ ಒಂದು ಉಗ್ರಗಾಮಿಗಳಿಗೆ, ಇಂಥ ನೀಚರಿಗೆ, ಮನಸತ್ವದಲ್ಲಿರ್ತಕ್ಕಂಥ ನರರಾಕ್ಷಸರಿಗೆ ಧರ್ಮ ಅಂತಕ್ಕಂಥದ್ದು, ಜಾತಿ ಅಂತಕ್ಕಂಥದ್ದು ಇರೋದಿಲ್ಲ. ಹಾಗಾಗಿ ನಾವು ಅದನ್ನ ಜಾತಿ ಧರ್ಮದ ನೆಲೆಯಲ್ಲಿ ನೋಡ್ದೇನೆ ಇಡೀ ದೇಶದಲ್ಲಿ ಅಥವಾ ಇಡೀ ಜಗತ್ತಿನಲ್ಲಿ ಯಾವುದೇ ಇಂಥ ಉಗ್ರಗಾಮಿ ಚಟುವಟಿಕೆಗಳು, ಭಯೋತ್ಪಾದಕ ಚಟುವಟಿಕೆಗಳು ಯಾವುದಾದ್ರೂ ಹೆಸರಿನಲ್ಲಿ ನಡೆದ್ರೂ ಅದನ್ನ ನಾವೆಲ್ಲ ಖಂಡಿಸ್ಬೇಕು. ಆ ಹಿನ್ನೆಲೆಯಲ್ಲಿ ಏನೋ ನಮ್ಮ ಸಿ ಪಿ ಐ ಎಂ ಪಕ್ಷ ಈ ಘಟನೆಯನ್ನು ನಾವು ಖಂಡಿಸ್ತೀವಿ. ಇಡೀ ದೇಶದ ಪ್ರತಿಯೊಬ್ಬ ನಾಗರಿಕನಿಗೂ ರಕ್ಷಣೆ ಕೊಡಬೇಕಾಗಿರ್ತಕ್ಕಂಥ ಹೊಣೆಗಾರಿಕೆಯನ್ನ ಸಮರ್ಥವಾಗಿ ಕೇಂದ್ರ ಸರ್ಕಾರ ಅದನ್ನ ನಿರ್ವಹಿಸಬೇಕು. ಯಾಕೆಂತಂದ್ರೆ ಕೆಲವರು ಮಾಧ್ಯಮಗಳಲ್ಲಿ ಬಂದಿರತಕ್ಕಂಥ ವರದಿ ಆಧಾರದ ಮೇಲೆ ನಾನು ಹೇಳೋದೇ ಆದ್ರೆ, ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ಬಂದಿರತಕ್ಕಂಥ ವರದಿ ಆಧಾರದ ಮೇಲೆ ನಾನು ಹೇಳೋದೇ ಆದ್ರೆ, ಚುನಾವಣೆಗಳು ಬಂದಂತ ಸಂದರ್ಭದಲ್ಲಿ ಇಂಥ ಒಂದು ದುಷ್ ದುಷ್ಕೃತ್ಯಗಳು ನಡೀತದೆ. ಹಿಂದೆ.
ಮಳವಳ್ಳಿಯಲ್ಲಿ ನಡೀತಾ ಇರ್ತಕ್ಕಂಥ ಪ್ರತಿಭಟನೆಯ ಉದ್ದೇಶ ಏನು ಅಂತ ಸಿ ಪಿ I ಎಂ ಪಕ್ಷದ ಮಂಡ್ಯ ಜಿಲ್ಲಾ ಕಾರ್ಯದರ್ಶಿ ಮಂಡಳಿ ಸದಸ್ಯರಾಗಿರ್ತಕ್ಕಂಥ ಸಂಗಾತಿ ಎನ್ ಎಲ್ ಭರತರಾಜ್ ಅವರು ಈಗಾಗಲೇ ಮಾತಾಡಿದ್ದಾರೆ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಬೇರೆ ರಾಜ್ಯಗಳಿಂದ ಹೋಗಿದ್ದಂಥ ಇಪ್ಪತ್ತೈದು ಪ್ರವಾಸಿಗರನ್ನ ಅಲ್ಲಿನ ಭಯೋತ್ಪಾದಕರು ಹತ್ಯೆ ಮಾಡಿರ್ತಕ್ಕಂಥ ಘಟನೆ ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ.
ಜಮ್ಮು ಕಾಶ್ಮೀರದಲ್ಲಿ ಉಗ್ರಗಾಮಿ
ಇದೊಂದು ಬಹಳ ಹೇಯವಾದ ಕೃತ್ಯ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಘನಘೋರ ಅಪರಾಧ ಮಾಡಿರ್ತಕ್ಕಂಥವ್ರನ್ನೇ ಕಾನೂನು ಶಿಕ್ಷಿಸಬೇಕಾದ್ರೆ ಬಹಳ ವಿರಳಾತಿ ಖಂಡಿಸ್ತದೆ.